ಇವತ್ತು ಸೋಷಿಯಲ್ ಮೀಡಿಯಾ ಅಕೌಂಟ್ Pavitra gowda ಅವ್ರದ್ದು ನೋಡ್ತಾ ಹೋಗೋದಾದ್ರೆ ಒಂದು ಸೋಷಿಯಲ್ ಮೀಡಿಯಾ ವಾರೇ ನಡೆದು ಹೋಗಿದೆ. darshan ಅವರ ಪತ್ನಿ ಮತ್ತು ಇವರ ಪತ್ನಿ ಹತ್ರ, ಅವ್ರ ಹತ್ರ ಯಾವ ಕಲರ್ ಬಟ್ಟೆ ಇದೆ, ಇವ್ರ ಹತ್ರನೂ ಅದೇ ಇರುತ್ತೆ, ಬ್ಯಾಗ್ಗಳ ವಾರಗಳು, ಕಾರ್ಗಳ ವಾರು. ಸೊ ಅವತ್ತು ಇದ್ದ Pavitra gowda ಅವರ ಸೋಷಿಯಲ್ ಮೀಡಿಯಾ ಕ್ರೇಜ್ ಹೇಗಿತ್ತು, ತದನಂತರದಲ್ಲಿ ಈಗ ನೋಡ್ತಾ ಹೋಗೋದಾದ್ರೆ?
ಈ ಸೋಷಲ್ ಮೀಡಿಯಾ ಅನ್ನೋದು ಆವಾಗ ಹುಟ್ಟಿದ್ದು, ಅಂದರೆ 2011-10ನಲ್ಲಿ ಅದು ಬೂಮ್ ಆಗ್ತಾ ಬಂತು. ಅವಾಗ ಅಷ್ಟೊಂದು ಇರಲಿಲ್ಲ. ಹೋಗ್ತಾ ಹೋಗ್ತಾ ಈಗ ನೀವು ಹೇಳಿದ್ರಿ ಇದೆಲ್ಲ ಏನಕ್ಕೆ ಬೇಕಿತ್ತು? ಓಕೆ, ನಾನು ಹೇಳ್ತೀನಿ, ನೀವು ಅಲ್ಲ ಆ ಪೊಸಿಷನ್ ತಲುಪಿದ್ರಿ, ನಿಮ್ಮದೇನು ನಿಮಗೆ ಸಂಬಂಧಪಟ್ಟಿದ್ದು ಮಾತ್ರ ಮಾಡ್ಕೊ ಹೋಗಿತ್ತು ಅಂದಿದ್ರೆ ಇದಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಚಾಲೆಂಜಾಗಿ ಅದು ಯಾರ ಜೊತೆ, ಅವರು ಪತ್ನಿ ಅಲ್ಲ, ಅವ್ರ ಜೊತೆ ಅವ್ರು ತೊಗೊಂಡಿದ್ದನ್ನು ಅಂದರೆ ಇದೆಲ್ಲ ನಾನು ಮೀಡಿಯಾದಲ್ಲೇ ನೋಡಿರೋದು, ಅವ್ರು ತೊಗೊಂಡಿದ್ದನ್ನ ನಾನು ತೊಗೋಬೇಕು ಆ ಥರ ಇದೇನಿಗೆ ಬೇಕಿತ್ತು ಅಲ್ವಾ? ನೀವು ಓಕೆ ಸೆಟಲ್ ಆಗಿದ್ದೀರಾ, ಲೈಫಲ್ಲಿ ಸೆಟಲ್ ಆದ್ರಿ, ಇಲ್ಲಿದ್ದೀರಾ, ಚೆನ್ನಾಗಿದ್ದೀರಾ, ಈಗ ಆ ಪೊಸಿಷನಲ್ಲಿ ಇದ್ದೀರಾ, ಅದನ್ನು ಮೇಂಟೈನ್ ಮಾಡ್ಕೊ ಹೋಗ್ಬಿಟ್ಟಿತ್ತು ಅಂದಿದ್ರೆ ಈ ಥರ ಎಲ್ಲ ಕಾರಣ ಬರ್ತಿರ್ಲಿಲ್ಲ. ಈಗ renukaswamy ಅವನು ಯಾವುದೋ ಮೆಸೇಜ್ ಕಳಿಸ್ದ, ಯಾರು ಅವನು ಎಲ್ಲೋ ಇರೋದು, ತುಂಬ ಜನಕ್ಕೆ ಮೆಸೇಜ್ ಕಳಿಸಿದ್ದಾನೆ, ಆ ಥರ ಇನ್ನೂ ಇನ್ವೆಸ್ಟಿಗೇಷನ್ ನಡೀತಿದೆ. ಅದು ಓಕೆ, ಅದನ್ನು ಬ್ಲಾಕ್ ಮಾಡಿ ಅಲ್ಲಿಗೆ ಸ್ಟಾಪ್ ಮಾಡಿದಿದ್ರೆ ಫಸ್ಟ್ ಕೆಲಸ ಪವಿತ್ರ ಮಾಡ್ಬೋದಿತ್ತು. ಅದಾದಮೇಲೆ ಬೇರೆಯವ್ರಿಗೂ ಇದು ಗೊತ್ತಾಗ್ತಾ ಹೋದಾಗ darshan ಅವರು ಅಲ್ಲಿಗೆ ನಿಲ್ಲಿಸ್ಬಿಡ್ಬೋದಿತ್ತಲ್ವ, ಇಲ್ಲ ವಾರ್ನ್ ಮಾಡಿ, ಇಲ್ಲಾಂದರೆ ಲೀಗಲ್ ಆಗಿ ಆ್ಯಕ್ಷನ್ ತೊಗೊಂಡು ಪೊಲೀಸ್ ಕಂಪ್ಲೇಂಟು, ಸೈಬರ್ ಕ್ರೈಮಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಆ ಮನುಷ್ಯನ ಅಲ್ಲೇ ಅವಾಯ್ಡ್ ಮಾಡಿತ್ತು ಅಂದಿದ್ರೆ ಈ ಥರ ಒಂದು ಗಂಡಾಂತರ ಆಗ್ತಿರ್ಲಿಲ್ಲ. ಆ್ಯಂಡ್ ಇವತ್ತಿನ ದಿನ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಇದನ್ನು ಯಾರು ಒಳ್ಳೇದಕ್ಕಂತೂ ಜಾಸ್ತಿ ಯೂಸ್ ಮಾಡೋದು, ಕೆಟ್ಟ ತುಂಬ ಜನ ಸಿಗ್ತಾರೆ, ತುಂಬಾ ಜನ ಸಿಗ್ತಾರೆ ಈ ಥರ ಕೆಟ್ಟದ ಮೆಸೇಜ್ ಹಾಕೋದು ಎಲ್ಲ. ಈಗ ನಾನು ಹೇಳ್ತಿದ್ದೀನಿ, ನೀವು ಇಂಟರ್ವ್ಯೂ ಮಾಡ್ತಿದ್ದೀರಲ್ಲ, ಇದರಲ್ಲಿ ಈ ಇಂಟರ್ವ್ಯೂಗೆ ಕಮೆಂಟ್ಸ್ ಹಾಕ್ತಾರೆ, ಯಾರು ಎಷ್ಟು ಜನ ಒಳ್ಳೆ ಕಮೆಂಟ್ಸ್ ಹಾಕ್ತಾರೆ ನೋಡಿ, 100ಕ್ಕೆ 2-3 ಜನ ಮಾತ್ರ ಹಾಕ್ತಾರೆ. ನಾವು ಮೊನ್ನೆ ಮಿನಿ ಕೂಪರ್ ಅನ್ನೋ ಬದಲು ಲೀ ಕೂಪರ್ ಅಂದ್ಬಿಟ್ಟು ಯಾವುದೋ ಒಂದು ಚಾನಲಲ್ಲಿ ಇವರು ಆ್ಯಂಕರ್ ಅದನ್ನ ಇಟ್ಕೊಂಡು, ಅದು ಮೇಯ್ನಾ? ಅದು ಮೇಯ್ನ್ ಅಲ್ಲ, ಓಕೆ. ಅದನ್ನ ಇಟ್ಕೊಂಡು ಅದು ಹಂಗೆ ಹಿಂಗೆ ಅಂತ ಎಲ್ಲ ಕೆಟ್ಟ ಕೆಟ್ಟದಾಗಿ ಈ ಥರ ಈ ಸಮಾಜನೇ ಆ ಥರ ಆಗ್ಬಿಟ್ಟಿದೆ. ಜನಗಳಿಗೆ ಅದು ಒಳ್ಳೇದು ಬೇಕಾಗಿಲ್ಲ, ಬರೀ ಕೆಟ್ಟದೇ ಬೇಕು ಅವ್ರಿಗೆ. ಇದು ಚೇಂಜ್ ಆಗಬೇಕು. ಏನು ಹೆಂಗೆ ಚೇಂಜ್ ಆಗಬೇಕು? ನಾವು ನಮಗೂ ಫ್ಯಾಮಿಲಿ ಇರುತ್ತೆ, ಅಕ್ಕ ತಂಗಿ ಇರ್ತಾರೆ, ಅಮ್ಮ ಎಲ್ಲರೂ ಇರ್ತಾರೆ, ಮಕ್ಳು ಇರ್ತಾರೆ, ಅವರೆಲ್ಲ ಸೋಷಿಯಲ್ ಮೀಡಿಯಾ ನೀವು ಹಾಕಿರೋ ಕಮೆಂಟ್ಸು ಅವ್ರು ಓದಿದಾಗ ಅವ್ರಿಗೆ ಎಷ್ಟು ಅಸಹ್ಯ ಆಗಲ್ಲ, ನಿಮಗೂ ಅನ್ಸಲ್ವಾ ಅದು ತಪ್ಪು ಅಂತ? ಏನಕ್ಕೆ ಈ ಥರ ಮಾಡ್ತೀರಾ? ಈ ಥರ ಮಾಡೋದ್ರಿಂದನೇ ತಾನೇ ಈ ಥರ ನಡೀತಾ ಇರೋದು. ಈಗ ಅವರು ಅವ್ನು ಹಾಕ್ದ, ಇವರು ಕೇರ್ಲೆಸ್ ಮಾಡಲಿಲ್ಲ, ಅದನ್ನು ಸೀರಿಯಸ್ ಆಗಿ ತೊಗೊಂಡು ಅದನ್ನು ಏನಕ್ಕೆ ಇದನ್ನು ಬೆಳೆಸ್ಕೊಂಡು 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 ಹೋದರು. ಸೊ ಅದಕ್ಕೆ ಹೇಳೋದು, ಇವತ್ತಿನ ದಿನ ಸೋಷಿಯಲ್ ಮೀಡಿಯಾ ಅನ್ನೋದನ್ನ ಏನಕ್ಕೆ ಬೇಕು ಅಷ್ಟಕ್ಕೆ ಯೂಸ್ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ. ಓದ್ತೀರಾ, ನಿಮ್ಗೆ ಇಷ್ಟ ಆಗಲಿಲ್ವಾ ನೋಡಬೇಡಿ, ಅದನ್ನು ಬಿಟ್ಬಿಟ್ಟು ನೋಡು ಒಳ್ಳೇದಿತ್ತ ಅದ್ರ ಬಗ್ಗೆ ಕಮೆಂಟ್ ಹಾಕಿ, ಹೌದು ನೀವು ಹಿಂಗೆ ಮಾತಾಡಿದ್ರಿ ಇದು ತಪ್ಪು ಈ ಥರ ಅಂತ. ಅದು ಬಿಟ್ಬಿಟ್ಟು ಚಿಕ್ಕ ಚಿಕ್ಕ ವಿಷಯ ಅದು ಕೆಟ್ಟ ಲೀ ಕೂಪರ್ನ ಮತ್ತು ಮಿನಿ ಕೂಪರ್ನ ಲೀ ಕೂಪರ್ ಅಂದಿದ್ದಕ್ಕೆ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ಸ್ ಹಾಕಿದ್ರೆ ಅದನ್ನು ಹೇಳ್ತಿಲ್ಲ, ನಮ್ಮ ಜನಗಳಿಗೆ ಒಳ್ಳೇದು ಅನ್ನೋದು ಬೇಕಾಗಿಲ್ಲ. ಏನಿತ್ತು ಅಂದರೂ ಈ ಥರ ಕಾಂಟ್ರವರ್ಸೀಸೇ ಇಷ್ಟ. ಇದು ಚೇಂಜ್ ಆಗಬೇಕು, ಇದು ನನ್ನ ಅನಿಸಿಕೆ.
ಓಕೆ ಸರ್, ಎಲ್ಲೋ ಒಂದು ಕಡೆ ನಾವು ಒಂದು 2 ಕೋಟಿ ಈಗ ಟ್ರಾನ್ಸಾಕ್ಷನ್ ಆಗಿದೆ, 2 ಕೋಟಿ ಇತ್ತಪ್ಪ ಅಂತ ಹೇಳಿದ್ರೆ ಮಿಡಲ್ ಕ್ಲಾಸ್ ಜನರು ಏನಂತಾರೆ, ನಾನು ಲೈಫ್ ಸೆಟಲ್ ಮಾಡ್ಕೊಂಡ್ಬಿಡ್ತೀನಿ, ನಾನು ಒಂದು ಮನೆ ತೊಗೊಂಡು ನಾನು ಒಂದು ಕಾರ್ ತೊಗೊಂಡ್ಬಿಡ್ತೀನಿ ಅಂತ. ಈ 2 ಕೋಟಿಯಲ್ಲಿ ಒಂದು 3 ಅಂತಸ್ತಿನ ಮನೆ ಜೊತೆಗೆ ಮಿನಿ ಕೂಪರ್ ಅಂತ ಹೇಳಿದ್ರೆ 50-60 ಲಕ್ಷ ರೂಪಾಯಿ ಅದಕ್ಕೆ ಒಂದು ಕಾರ್ಗಿರುತ್ತೆ. ಎಲ್ಲೋ ಒಂದ್ ಕಡೆ ತುಂಬಾ ಅತಿ ಆಸೆ ಪಟ್ಬಿಟ್ರ Pavitra gowda ಅವರು ಅನ್ನುವಂತಹ ಮಾತುಗಳು. ಇದಕ್ಕೋಸ್ಕರ darshan ಅವರನ್ನ ಬಳಸ್ಕೊಂಡ್ರು, ನಿಜವಾದ ಪ್ರೀತಿ darshan ಮೇಲೆ ಇರ್ಲಿಲ್ಲ ಅನ್ನುವಂತಹ ಮಾತುಗಳು. ಯಾಕಂತ ಹೇಳಿದ್ರೆ ನಿಜವಾದ ಪ್ರೀತಿ ಇರ್ತಿದ್ರೆ ಈ ಮಟ್ಟಿಗೆ ಅವ್ರೇನ್ ಕೊಡ್ಸಿದ್ರು ಅದು ನನಗ್ ಬೇಕು, ಸೊ darshan ಇದ್ಬಿಟ್ರೆ ಸಾಕಪ್ಪ ಅಂತ ಹೇಳಿ ಸುಮ್ನಾಗ್ತಿದ್ರು, ಇದು ಎಲ್ಲೋ ಅತಿ ಆಸೆನೆ ಅನ್ನುವಂತಹ ಮಾತುಗಳು.
ಖಂಡಿತ ಖಂಡಿತ, ಇದು ಅತಿಯಾಸೆನೇ. ಅತಿಯಾಸೆ ಪಟ್ಟಾಗೆ ನಮ್ಗೆ ಈ ಥರ ಎಲ್ಲ ಆಗೋದು, ಗಂಡಾಂತರಗಳು ಕ್ರಿಯೇಟ್ ಆಗೋದು. ನಾನು ಅವತ್ತಿನ ದಿನ ಸೆಟ್ಲ್ ಆದ ಲೈಫ್ ಸೆಟಲ್ ಆಯಿತಾ, ಓಕೆ ನಂಗೆ ಸಾಕಿಷ್ಟು, ಆ ಥರ ಬಿಹೇವ್ ಮಾಡ್ಕೊಂಡು ಆ ಥರ ಈಗ ಅವ್ರ ಮಗಳಿದ್ದಾಳೆ, ಅವರು ಆ ಮಗುನ ಮೇಲೆ ಬಂದಾಗ ದೊಡ್ಡ ಅಂದರೆ ಕಾಲೇಜ್ಗೋ ಸ್ಕೂಲ್ಗೋ ಹೋಗ್ತಿರುವಾಗ ಬೇರೆಯವರು ಮಕ್ಕಳು, ಬೇರೆ ಮಕ್ಕಳು ಇವ್ರನ್ನ ಯಾವ ಭಾವನೆಯಿಂದ ನೋಡ್ಬೋದು, ಅದೆಲ್ಲ ಆ ಮಕ್ಳಿಗೆ ಯಾವ ಥರ ಫೀಲ್ ಆಗ್ಬೋದು ಅಲ್ವಾ? ಈಗ ನನಗೂ ಅಷ್ಟೇ, ನನ್ನ ಜೊತೆ ಕೆಲಸ ಮಾಡಿದ ಆಕೆ ಒಂದು ಸಿನಿಮಾ ನನ್ನ ಜೊತೆ ಕೆಲಸ ಮಾಡಿದ, ನೀವು ಈ ಕಾರಣಕ್ಕೋಸ್ಕರ ನನ್ನ ಹತ್ರ ಬಂದು ಮಾತಾಡ್ತಾ ಇರುವಾಗ ನನಗೂ ಎಲ್ಲೋ ಬೇಸರ ಆಗುತ್ತಲ್ವ? ಯಾವುದೋ ಒಳ್ಳೆ ಆ್ಯಕ್ಟಿಂಗ್ ಮಾಡಿ ಇಲ್ಲ ದೊಡ್ಡ ಆರ್ಟಿಸ್ಟ್ ಆಗಿ ಒಂದು ಅವಾರ್ಡ್ ತೊಗೊಂಡು ನನಗೆ ನೀವು ಇಂಟರ್ವ್ಯೂ ಮಾಡೋಕ್ಕೆ ಬಂದಿದ್ದಿದ್ರೆ ನಂಗೆ ತುಂಬಾ ಸಂತೋಷ ಆಗೋದು, ನಾನು ಗೌರವದಿಂದ ಮಾತಾಡ್ತಿದ್ದೆ. ಈ ವಿಷಯದಲ್ಲಿ ಇದು ನೋಡಿ ಎಲ್ಲರಿಗೂ ಅಷ್ಟೇ, ಇದು ಇವ್ರು ಮಾಡಿದ್ದು ಆ ಒಂದೇ ಒಂದು ಅತಿ ಆಸೆಯಿಂದ ಎಲ್ಲಿಗೆ ಎಷ್ಟು ಬೇಕೋ ಅಷ್ಟೇ ಇದ್ದಿದ್ದಿದ್ರೆ ಚೆನ್ನಾಗಿರೋದು. ಇದನ್ನು ಬೆಳೆಸ್ಕೊಂಡು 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 ಹೋಗಿದ್ದಕ್ಕೆ ಈ ಥರ ಅನುಭವಿಸ್ತಿದ್ದಾರೆ. ಈಗ ಯಾರು ಅನುಭವಿಸ್ತಿರೋದು ಹೇಳಿ? ಅವರೇ ತಾನೇ. ಅವ್ರ ಲೈಫ್ ಈಗ ಜೈಲಲ್ಲಿ, ಈಗ ಹೊರಗಡೆ ಬಂದಾಗ ಜನಗಳು ಅವ್ರು ನೋಡೋ ರೀತಿ ಭಾವನೆ ಹೆಂಗಿರುತ್ತೆ? ಎಲ್ಲರಿಗೂ ಅಷ್ಟೇ, ಇದೊಂದು ಪಾಠನೇ. ನೀವು ಹೇಳ್ದಂಗೆ ಇದು ಒಂದು ಎಲ್ಲರಿಗೂ ಪಾಠ ಆಗುತ್ತೆ.